Saint Paul Gospel ಚಾನಲ್ನ ಕುಟುಂಬದ ಎಲ್ಲ ಸದಸ್ಯರನ್ನು ಮತ್ತೊಂದು ಸಲ ಮತ್ತೊಂದು ಹೊಸ ಸಂಚಿಕೆಗೆ ಸ್ವಾಗತಿಸುತ್ತಾ, ದೇವರು ಕೊಟ್ಟಂತಹ ಮತ್ತೊಂದು ಹೊಸ ಅವಕಾಶಕ್ಕಾಗಿ ದೇವರಿಗೆ ಕೃತಜ್ಞತೆಯನ್ನು ಸಲ್ಲಿಸುತ್ತಾ, ಇವತ್ತಿನ ಈ ಸಂಚಿಕೆಯಲ್ಲಿ ದೇವರು ಒಂದು ವ್ಯತ್ಯಾಸಕರವಾದಂತಹ ಮಾರ್ಮಿಕ ಸಂದೇಶವನ್ನು ನೀಡಲಿದ್ದಾರೆ. ಹಾಗಾದರೆ ಇನ್ನು ತಡ ಮಾಡದೆ ಇವತ್ತಿನ ಸಂದೇಶ ಭಾಗಕ್ಕೆ ಹೋಗೋಣವಾ? ಇವತ್ತಿನ ಸಂದೇಶಕ್ಕಾಗಿ ನಾನು ಆರಿಸಿಕೊಂಡಂಥ ಪುಸ್ತಕ ದಾನಿಯೇಲನ ಪುಸ್ತಕ ಹನ್ನೆರಡನೇ ಅಧ್ಯಾಯ ಮೂರನೇ ವಚನ. ಜ್ಞಾನಿಗಳು ತೇಜೋಮಯವಾದ ಆಕಾಶ ಮಂಡಲದಂತೆ ಪ್ರಕಾಶಿಸುವರು, ಬಹುಜನರನ್ನ ಸದ್ಧರ್ಮಿಗಳನ್ನಾಗಿ ಮಾಡುವರು, ಯುಗ ಯುಗಾಂತರಗಳಲ್ಲಿಯೂ ನಕ್ಷತ್ರಗಳ ಹಾಗೆ ಹೊಳೆಯುವರು. ಈ ವಾಕ್ಯವನ್ನು ಆಧಾರ ಮಾಡಿಕೊಂಡು ದೇವರು ಕೊಡುವಂತಹ ಸಂದೇಶ ಇದಾಗಿದೆ. ಜ್ಞಾನಕ್ಕೆ ಮೂಲನಾದಂಥ ಮಹಾಜ್ಞಾನಿಯಾದ ಯೇಸುಸ್ವಾಮಿ ಕಾರ್ಗತ್ತಲೆ ತುಂಬಿದ ಈ ಲೋಕದಲ್ಲಿ ತೇಜೋಮಯವಾದ ಆಕಾಶಮಂಡಲದ ದೊಡ್ಡ ಬೆಳಕಾಗಿ ಪ್ರಕಾಶಿಸಿದನು. ಈ ಲೋಕಕ್ಕೆ ಬೆಳಕಾಗಿ ಪ್ರಕಾಶಿಸುವುದು ಮಾತ್ರವಲ್ಲದೆ ಅನೇಕರನ್ನ ಆ ಜ್ಞಾನದ ಬೆಳಕಿನಲ್ಲಿ ನಡೆಸಿ ಬಹುಜನರನ್ನ ಸದ್ಧರ್ಮಿಗಳನ್ನಾಗಿ ಮಾಡಿದರು. ಯೇಸುಸ್ವಾಮಿ ಈ ಭೂಲೋಕದಲ್ಲಿ ಬೆಳಕಾಗಿ ಆತನ ಕಾಲದಿಂದ ಹಿಡಿದು ಈಗಿನ ಕಾಲದವರೆಗೂ ಅನೇಕರನ್ನ ಸದ್ಧರ್ಮಿಗಳನ್ನಾಗಿ ಮಾಡುತ್ತಿದ್ದಾರೆ ಹಾಗೂ ಅನೇಕರನ್ನ ಸದ್ಧರ್ಮಿಗಳಾಗಿ ಜೀವಿಸಲು ಪ್ರೇರೇಪಿಸುತ್ತಾರೆ, ಪ್ರೋತ್ಸಾಹಿಸುತ್ತಾರೆ. ಹಾಗೂ ಆ ಮಾದರಿಕರವಾದ ಜೀವನ ಇವತ್ತಿಗೂ ಆತನ ಚರಿತ್ರೆ ಒಂದು ನಕ್ಷತ್ರವಾಗಿ ಹೊಳೆಯುತ್ತಿದೆ ಸತ್ಯವೇದ ಪುಸ್ತಕದಲ್ಲಿ ಹಾಗೂ ಜನರ ಜೀವನಗಳಲ್ಲಿ. ಇವತ್ತಿಗೂ ಆ ನಕ್ಷತ್ರ ಅನೇಕರನ್ನು ಆಕರ್ಷಿಸುತ್ತದೆ, ಅನೇಕರನ್ನು ಬೆಳಕಿನ ರಾಜ್ಯದಲ್ಲಿ ನಡೆಸುತ್ತಿದೆ. ಯುಗ ಯುಗಾಂತರಗಳು ಕಳೆದು ಹೋದರೂ ಈ ನಕ್ಷತ್ರದ ತೇಜಸ್ಸು ಕುಂದಿ ಹೋಗಲಿಲ್ಲ, ಬದಲಾಗಿ ಪ್ರತಿದಿನವೂ ಪ್ರಕಾಶಿಸುತ್ತಲೇ ಇದೆ. ಆ ಪ್ರಕಾಶಮಾನವಾದ ಬೆಳಕು ಪ್ರತಿದಿನ ಜನರ ಜೀವನದಲ್ಲಿ ಉದಯಿಸುತ್ತಲೇ ಇದೆ, ಅನೇಕರನ್ನ ನೂತನ ಸೃಷ್ಟಿಯಾಗಿ ಪರಿವರ್ತಿಸುತ್ತಲೇ ಇದೆ. ಈ ಸಂದೇಶವನ್ನು ಆಲಿಸುತ್ತಿರುವಂತಹ ಸಹೋದರ ಸಹೋದರಿ, ದೇವರ ಜ್ಞಾನವೆಂಬ ಬೆಳಕನ್ನು ಪಡೆದುಕೊಂಡಂತಹ ನಾವು, ಆ ಜ್ಞಾನದ ಬೆಳಕಿನಲ್ಲಿ ಜೀವಿಸುತ್ತಿರುವಂತಹ ನಾವು ಸಹ ದೇವರ ನಕ್ಷತ್ರಗಳಾಗಿ ಈ ಲೋಕದ ಕತ್ತಲೆಯಲ್ಲಿ ಬೆಳಕಾಗಿ ಉದಯಿಸೋಣ್ವ, ಅನೇಕರ ಜೀವನವನ್ನು ಬೆಳಗಿಸೋಣ್ವ.